ಸರ್, ನೀವು ಬಂದಿದ್ದ ಉದ್ದೇಶ ಸರ್, Madhugiri ಆಸ್ಪತ್ರೆ ಭೇಟಿ ಕೊಟ್ಟರು
ನಾನು ಬಂದಿದ್ದು ವಿಸಿಟ್, ರೆಗ್ಯುಲರ್ ವಿಸಿಟ್ ಎಲ್ಲ ಕಡೆ ಹೋಗ್ತಾ ಇರ್ತೀನಿ. ತಾಲೂಕು ಲೆವೆಲ್ಲು ವಾರಕ್ಕೊಂದ್ಸರಿ ಒಂದೊಂದು ತಾಲೂಕು ಹೋಗ್ತಾನೆ ಇರ್ತೀನಿ. ಅದೇ ರೀತಿ ಇದಕ್ಕೆ ಒಂದು ಹೋದ ವಾರ ಬರಬೇಕು ಅಂತ ಇತ್ತು, ಈ ವಾರ ಹೋಗಿ ನೋಡೋಣ ಅಂತೇಳಿ ಬಂದೆ. ಈಗ ಬಂದು ಎಲ್ಲ ಪರಿಶೀಲನೆ ಮಾಡ್ತಾಯಿದ್ದೀನಿ, ಒಂದೊಂದೇ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ನೋಡ್ತಾ ಇದ್ದೀನಿ ಏನು ಮಾಡಬೇಕು ಮಾಡಬಾರ್ದು ಅಂತ ಎಲ್ಲ ಮೀಟಿಂಗ್ ತೊಗೊಂಡಿದ್ದೀನಿ. ಈಗ ಯಾಕೆ ನಮ್ಮಲ್ಲಿ ಪ್ರೋಗ್ರೆಸ್ ಎಲ್ಲ ಕಮ್ಮಿ ಆಗ್ತಾಯಿದೆ ಅಂತ, ನಮ್ಮದು ಸ್ಟೇಟ್ ಲೆವೆಲಲ್ಲಿ ಪ್ರೋಗ್ರೆಸ್ ಕಮ್ಮಿ ಆದಾಗ ನಾವು ವಿಸಿಟ್ ಕೊಡಲೇಬೇಕಾಗುತ್ತೆ. ಹೋಗಿ ಅದ್ರ ಬಗ್ಗೆ ನಾವು ಎಚ್ಚರಿಕೆ ಕೊಡಲೇಬೇಕು. ನಿನ್ನೆ ಆದಂಥ PRS ಮೀಟಿಂಗಲ್ಲಿ ಒಂದು ಸ್ವಲ್ಪ ಪ್ರೋಗ್ರೆಸ್ ಎಲ್ಲ ಕಮ್ಮಿ ಇತ್ತು. ನಾನು ಅದಕ್ಕೆ ಇವತ್ತು ಬಂದು ಆ ಪ್ರೋಗ್ರೆಸ್ನ ಯಾಕೆ ರಿವ್ಯೂ ಆಗ್ತಾಯಿಲ್ಲ ಅಂತ ನಾನು ಕೇಳಲಿಕ್ಕೆ ಬಂದಿದ್ದೀನಿ.
ಸರ್, ಯಾವ ವಿಚಾರವಾಗಿ ಸರ್?
ಯಾವ ವಿಚಾರ ಪ್ರೋಗ್ರೆಸ್
ಇಲ್ಲ, ಎಲ್ಲ ಥರನ ಪೇಷಂಟ್ ಆಗ್ಬೋದು, ಪೇಷಂಟ್ ಪ್ರೋಗ್ರೆಸ್ ಆಗ್ಬೋದು, ನಮ್ಮಲ್ಲಿ ಬೇರೆ ಬೇರೆ ಸರ್ಜರೀಸ್ ಆಗ್ಬೋದು, ಇವೆಲ್ಲ ನಾವು ಕೇಳಲೇಬೇಕು ಅವ್ರಿಗೆ ಯಾಕೆ ಮಾಡ್ತಾ ಇಲ್ಲ ಅಂತಲೇ ಕೇಳಬೇಕು.
ಸರ್, ಇಲ್ಲಿ ಮೇಜರ್ ಕಂಪ್ಲೇಂಟ್ ಏನು ಅಂದರೆ ಹೆರಿಗೆ ಬಂದಂಥ ಮಹಿಳೆಯರನ್ನ ಹೆಚ್ಚಿನದಾಗಿ ಹೊರಗಡೆ ಕಳಿಸುವಂಥ ಪರಿಸ್ಥಿತಿ ಇದೆ.
ಆಯಿತು, ಈಗ ಅದಕ್ಕೆ ನಾನು ಈಗ ಒಬ್ರನ್ನ OBG ಅವ್ರನ್ನ ಒಬ್ರು ಎಕ್ಸ್ಟ್ರಾ ಹಾಕಿದ್ದೀನಿ. ಆಲ್ರೆಡಿ 3 ದಿವಸ ಆಗಿದೆ ಹಾಕಿದ್ದೀನಿ. ಅವ್ರು ಬಂದು ರಿಪೋರ್ಟ್ ಮಾಡ್ಕೊತಾರೆ. ಅವ್ರಿಗೆ ಇನ್ಸ್ಟ್ರಕ್ಟ್ ಮಾಡಿದ್ದೀನಿ, will do more than 100 in this hospital.
ಮತ್ತು
ತಿಂಗಳಿಗೆ 100 ಮೇಲೆ ಮಾಡಿ ಕೊಡಬೇಕು ಅಂತ ನಾನು ಹೇಳಿದ್ದೀನಿ.
ಈಗ ವೈದ್ಯರ ಸಿಬ್ಬಂದಿ ಕೊರತೆ ಇದೆ ಅಲ್ವಾ ಸರ್? ಈಗ
ಕೊರತೆ ಇದೆ, ಇದು ಸರ್ಕಾರ ಮಟ್ಟದಲ್ಲಿ ನಾನು ತಿಳಿಸಿದ್ದೀನಿ. ಮೊನ್ನೆ ಸಚಿವರಿಗೂ ನಾನು ಅವ್ರ ಗಮನಕ್ಕೆ ತಂದಿದ್ದೀನಿ.
ಈಗ
ಸ್ವಲ್ಪ ಕೌನ್ಸಿಲಿಂಗ್ ಹಾಕಬೇಕಾಗುತ್ತೆ. ಈ ಕೌನ್ಸಿಲಿಂಗಲ್ಲಿ
ಹೆರಿಗೆ ಮಾಡೋದಕ್ಕೆ ಡಾಕ್ಟ್ರ್ ಇರ್ತಾರೆ, ಆದರೆ ಅನಸ್ತೇಷಿಯಾ ಕೊಡೋರೆಲ್ಲ ಮಕ್ಕಳ ಡಾಕ್ಟ್ರ್ ಇರಲ್ಲ.
ಅದನ್ನು ಹೇಳಿದ್ದೀನಿ. ಈಗ ಜಾಸ್ತಿ ನಂಬರ್ ಆಫ್ ಪ್ರೋಗ್ರೆಸ್ ಆದರೆ ನಾನೇ ಒಬ್ರನ್ನ ಈಚೆ ಕಡೆಯಿಂದ ಈಚೆ ಕಡೆ ಯಾರಾದ್ರು ಬರೋ ಇಂಟ್ರೆಸ್ಟ್ ಇದ್ದರೆ ಅವ್ರಿಗೆ ನಾವೇನೆ ನಮ್ಮ NHM ಮುಖಾಂತರ ಸೇರಿಸ್ಕೊತೀನಿ. ಅದು ಹೇಳಿದ್ದೀನಿ ಈಗ ಅವ್ರಿಗೆ.
ಸರ್, ಬರೋಂಥ ಇಂಟ್ರೆಸ್ಟ್ ಅಲ್ಲ, ಹೆರಿಗೆ ಬಂದ್ಬಿಡುತ್ತೆ.
ಈಗ ಬರಲೇಬೇಕಲ್ವಾ ಸರ್? ಈಗ
ನೀವೇ ತಾಯಿ ಕಾರ್ಡ್ ಕೊಡ್ತೀರಿ, ನೀವೇ ಟ್ರೀಟ್ಮೆಂಟ್ ಕೊಡ್ತೀರಿ 9 ತಿಂಗಳವರೆಗೂ. ಮತ್ತು ಕೊನೆ ಟೈಮಲ್ಲಿ ಅವ್ರಿಗೆ ಅನಸ್ತೇಷಿಯಾ ಟೈಮಲ್ಲಿ ಕರೆಕ್ಟಾಗಿ
ಡಾಕ್ಟ್ರ್ ಇಲ್ಲ, ನೀವು ಬೇರೆ ಕಡೆ ಹೋಗಿ ಅಂದರೆ ತೊಂದರೆ ಆಗುತ್ತಲ್ವ ಅವ್ರಿಗೆ?
ಅನಸ್ತೇಷಿಯಾ ಮಕ್ಕಳ ಡಾಕ್ಟ್ರ್ ಇಲ್ಲ ಅಂದರೆ ಹೆರಿಗೆ ಡಾಕ್ಟ್ರ್ ಒಬ್ರು ಏನು ಮಾಡೋಕ್ಕಾಗುತ್ತೆ ಸರ್?
ಈಗ ಅದಕ್ಕೆ ನಾನು ಈಗ ಇವತ್ತು ಮಾತಾಡಿದ್ದೀನಿ. ಹೆರಿಗೆ ಸಮಯದಲ್ಲಿ ಅನಸ್ಥೆಟಿಸ್ಟು ಅವೈಲಬಿಲಿಟೀಸ್ ಯಾರು ಇರ್ತಾರೆ ಲೋಕಲಾಗೆ ಅವ್ರನ್ನ ಹೈರ್ ಮಾಡ್ಕೊಳ್ಳಿ, ಅದಕ್ಕೆ ಪೇ ಮಾಡ್ತೀನಿ ಅಂತ ಹೇಳಿದ್ದೀನಿ ನಾನು.
ಅದಕ್ಕೆ ಏನಾದ್ರು ಅಭ್ಯರ್ಥಿನ
ಯಾರಾದರೂ ಬಂದು ಅವ್ರು ಗೈನಕಾಲಜಿಸ್ಟ್ ಗೊತ್ತಿರ್ತಾರೆ, ಅವ್ರ ಫ್ರೆಂಡ್ಸ್ ಯಾರಾದರೂ ಕೊಲೀಗ್ಸ್ ಇರ್ತಾರೆ, ಅವರು ಕರ್ಕೊಂಬಂದರೆ ನಾನು ಅವ್ರಿಗೆ ಪೇ ಮಾಡ್ಲಿಕ್ಕೆ ಸಿದ್ಧ ಇದ್ದೀನಿ ನಾನು.
ಸರ್, ಮತ್ತು ಮಧುಗಿರಿಯಲ್ಲಿ ICU ಘಟಕ ಬಹಳ ಸುಸಜ್ಜಿತವಾಗಿಲ್ಲ.
ಹಾಂ,
ಯಾವುದೇ ಒಂದು ಎಮರ್ಜೆನ್ಸಿ ಕೇಸ್ ಬಂದರೂ ತುಮಕೂರಿಗೆ ಹೋಗುವಂಥ ಪರಿಸ್ಥಿತಿ ಯಾಕೆ ಈ ರೀತಿಯಾಗಿ ಆಗಿದೆ ಮಧುಗಿರಿಯಲ್ಲಿ?
ಇಲ್ಲ, ಈಗ ನಮ್ಮ ಎಮರ್ಜೆನ್ಸಿ ಡಾಕ್ಟ್ರಿಗೆ ಹೇಳಿದ್ದೀನಿ, ಅದನ್ನೆಲ್ಲ ಏನೇನು ಬೇಕು ಸಾಮಗ್ರಿಗಳೆಲ್ಲ ಏನೇನು ಬೇಕು ಅದನ್ನೆಲ್ಲ ಪ್ರೊಕ್ಯೂರ್ಮೆಂಟ್ ಮಾಡಬೇಕು ಈ ವರ್ಷದಿಂದ ಅಂತ ಹೇಳಿ ಎಲ್ಲರ ಹತ್ರ ಲಿಸ್ಟ್ ಮಾಡಿಸಿದ್ದೀನಿ ಇವತ್ತು. ಅದನ್ನು ನಾನು AMO ಕೊಟ್ಟಿದ್ದೀನಿ. ಏಪ್ರಿಲಿಂದ ಶುರು ಮಾಡೋಕ್ಕೆ ಹೇಳಿದ್ದೀನಿ. Should complete within 15 days. ನಾನು 10 ಡೇಸಲ್ಲಿ ಮತ್ತೆ ವಾಪಸ್ ಬರ್ತೀನಿ ಇಲ್ಲಿಗೆ. 10 ದಿವಸದಲ್ಲಿ ಬಂದು ನಾನು ಪ್ರೋಗ್ರೆಸ್ನ ನಾನು ನೋಡ್ತೀನಿ. ಇದನ್ನು ನಾನು ಸರಿ ಮಾಡಿಕೊಡ್ತೀನಿ.
ಸರ್ total
Madhugiri ಜನಗಳಿಗೆ ಚೆನ್ನಾಗೆ ಈ ಆಸ್ಪತ್ರೆನ ನಾನು ಮಾಡ್ಕೊಳ್ಳೋದು ನಂದು ಇದಿದೆ, ಒಂದು ಆಸೆ ಇದೆ, ಮಾಡಿಕೊಡ್ತೀನಿ.
ಸರ್, ಈಗ
ಒಂದು 30 ಜನ ದಲಿತರುಗಳೆಲ್ಲ
ಪ್ರೋಗ್ರೆಸ್ ಅಂತೂ ದಯಮಾಡಿ ಆಗ್ಬೇಕು ಸರ್.
ಅದು
ಮಾತಾಡ್ತಾರೆ.
ಯಾಕೆಂದರೆ ವಿತೌಟ್ ಪ್ರೋಗ್ರೆಸ್ ಇಲ್ದಂಗೆ ಬೇರೆ
ಮಾಡಿಕೊಡ್ತೀನಿ. ಇಲ್ಲ ಇಲ್ಲ, ನೆಕ್ಸ್ಟು
ಸರ್, ಇದ್ರ ಬಗ್ಗೆ ನ್ಯೂಸ್ ಎಲ್ಲ ಆಗಿತ್ತು
ನೋಡೋದು ಬೇಡ.
ಏಪ್ರಿಲಿಂದ ನಾನು ಅದು ಪ್ರೋಗ್ರೆಸ್ ಆಗಲಿಕ್ಕೆ ಮಾಡಿ ಬಂದಿದ್ದೀನಿ.
ಸರ್.
ಯಾಕೆಂದರೆ without
Chandru sir,
ಇನ್ನು 10 ದಿವಸದಲ್ಲಿ ನಾನು ವಾಪಸ್ ಬರೋನಿದ್ದೀನಿ ಇಲ್ಲಿಗೆ.
ಪ್ರೋಗ್ರೆಸ್ಸು ವಿನಾಕಾರಣ
ಬಂದು ನಾನು ಪ್ರೋಗ್ರೆಸ್ ರಿವ್ಯೂ ಮಾಡಿ ಎವ್ರಿ ಮಂತು ಬರಲೇಬೇಕು, ನಾನು ಬರ್ತೀನಿ. ಎವ್ರಿ ಮಂತ್ ನಾನು ರಿವ್ಯೂ ಮಾಡ್ತೀನಿ.
ಸರಿ Chandru sir, SC ST ಕುಂದುಕೊರತೆ ಸಭೆಯಲ್ಲಿ ಇಲ್ಲಿ ಆಗಿರ್ತಕ್ಕಂಥ ಕೆಲವೆಲ್ಲ ನ್ಯೂನತೆಗಳು ಮತ್ತು ಇಲ್ಲಿ ಏನೇನು ನಡೀತಾ ಇದೆ
ನಮಗೆ ಬೇಕಿರೋದು ಅಷ್ಟೇ sir, progress ಆಗಬೇಕು.
ಅದನ್ನು ನಾನು ಸರಿ ಮಾಡಲಿಕ್ಕೆ ಹೇಳಿದ್ದೀನಿ, ಎ ಅವ್ರ ಗಮನಕ್ಕೆ ತಂದಿದ್ದೀನಿ.
ಇದ್ರದ್ದೆಲ್ಲ ಹೌದು. ಹ್ಞೂ.
ಏನೇ ನ್ಯೂನ್ಯತೆ ಬರ್ಕೂಡ್ದು, ಏನಾದರೂ ಇಲ್ಲಿ ಯಾವುದೇ ಥರ ಕಂಪ್ಲೇಂಟ್ ಬರ್ಕೂಡ್ದು, ಕಂಪ್ಲೇಂಟ್ ಬರ್ದಂಗೆ ನೀವು ಕೆಲಸ ಮಾಡಿ ಅಂತ ಹೇಳಿ ತಾಕೀತು ಮಾಡಿದ್ದೀನಿ. ನರ್ಸ್ಗಳಿಗೂ ತಾಕೀತು ಮಾಡಿದ್ದೀನಿ, ಬೇರೆ ಎಲ್ಲ ಸಬಾರ್ಡಿನೇಟ್ಸ್ಗಳನ್ನೆಲ್ಲ ತಾಕೀತು ಮಾಡಿದ್ದೀನಿ. ಇನ್ಮೇಲೆ ಅವರು ಸರಿ ಹೋಗ್ತಾರೆ, ಸರಿ ಹೋಗಿ ಕೆಲಸ ಮಾಡ್ತಾರೆ ಅಂತ ಮಾಡ್ಕೊಡ್ತೀನಿ.
ಸರ್, ಇನ್ನೊಂದು ಸರ್, ನಮಗೆ ಯಾವ ಡಾಕ್ಟ್ರ್ ಮೇಲೂ ಕ್ರಮ ಜರುಗಿಸ್ತೀವಿ ಅನ್ನೋದು ನಮ್ಮ ಆಗ್ರಹ ಅಲ್ಲ. ಅವ್ರು ಟಾರ್ಗೆಟ್ ತೋರಿಸ್ತಾ ಇರಬೇಕು, ಜನಗಳಿಗೆ ಸೇವೆ ಸಿಗ್ತಿರಬೇಕು, ಅಷ್ಟೇ ನಮ್ಮ ಉದ್ದೇಶ.
ಇಲ್ಲ, ಅದನ್ನು ನಾನು
ಅಂದರೆ
ಸರ್,
ಹೇಳಿದ್ದೀನಿ.
ಯಾಕೆಂದರೆ ಡಾಕ್ಟ್ರುಗಳು ಹೋದ್ರೆ ತಿರುಗಿ ಮತ್ತೆ ಡಾಕ್ಟ್ರುಗಳು ಹೋದ್ರೆ ಮತ್ತೆ ಡಾಕ್ಟ್ರ್ ಥರ ಕಷ್ಟ ಅಂತ ನಮ್ಮ Madhugiri
ಬರ್ತಕ್ಕಂಥ ರೋಗಿಗಳಿಗೆ ಯಾರಿಗೂ ಅನ್ಯಾಯ ಆಗಬಾರ್ದು ಅಷ್ಟೇ.
ಥರ ಕಷ್ಟ ಆಗ್ತದೆ ಸರ್,
ಗೊತ್ತಿದೆ. ಹಂಗಾಗಿ
ಹೌದು ಹೌದು.
ತುಂಬ ಕಷ್ಟ ಆಗ್ತದೆ.
ಯಾವ ಡಾಕ್ಟ್ರ್ ಮೇಲೆ ನೀವು ಕ್ರಮ ತಗೊಳ್ತೀರ ಅನ್ನೋದು ನಮ್ಮ ಆಗ್ರಹ ಅಲ್ಲ. ಡೆವಲಪ್ಮೆಂಟ್ ತೋರಿಸ್ಬೇಕು ಅಷ್ಟೇ.
ಅದಕ್ಕೆ ಈಗ ನಮ್ಮ ಡಾಕ್ಟ್ರುಗಳು ಚೆನ್ನಾಗಿ ಕೆಲಸ ಮಾಡಿದ್ರೆ
ಪ್ರೋಗ್ರೆಸ್ ರಿಪೋರ್ಟ್ ರೈಟ್ ಅದು ಸಾಕು
ಸರ್, ಇವಾಗ ಸರ್ಜನ್ ಯಾವ ಪೋಸ್ಟಿಂಗ್ ಮಾಡ್ತೀರಾ?
ಬೇರೆ ಡಾಕ್ಟ್ರುಗಳು ಬರ್ತಾರೆ, ನಮ್ಮಲ್ಲಿ ಬರ್ತಾರೆ, ಬರಬೇಕು ಇವರ.
ಸರ್ಜನ್ ಡಾಕ್ಟರ್ ಯಾವ ಪೋಸ್ಟಿಂಗ್ ಮಾಡ್ತೀರಾ?
ಈಗ ನಾವು ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಂಡಿದ್ದೀವಿ, ಸಹಕಾರ ಸಚಿವರು ಮನವಿ ಮಾಡ್ಕೊಂಡಿದ್ದಾರೆ, ಅದು ಸರ್ಕಾರದ ಗಮನದಲ್ಲಿದೆ. ಅದನ್ನು ಕಮಿಷನರು PRS ಅವರು ಗಮನದಲ್ಲಿದೆ. ಇಲ್ಲಿಗೆ ಮತ್ತು ಪಾವಗಡಕ್ಕೆ ಮತ್ತು ತುರುವೇಕೆರೆಗೆ ಮೂರು ಕಡೆ ನಮಗೆ ಡಾಕ್ಟರ್ಸ್ ಕೊರತೆ ಇದೆ. ಅಷ್ಟನ್ನು ನಮಗೆ ತುಂಬಿಕೊಳ್ಳಿಕ್ಕೆ ನಾವು ಕೇಳ್ಕೊಂಡಿದ್ದೀವಿ, ಮಾಡಿಕೊಡ್ತಾರೆ.
ಚರ್ಮ ಡಾಕ್ಟ್ರಿಗೆ ನಾನೇ ಅರ್ಜಿ ಕೊಟ್ಟಿದ್ದೀನಿ ಸರ್, ಅಣ್ಣವ್ರಿಗೆ, ರಾಜಣ್ಣವ್ರಿಗೆ ಮಾಡಿಕೊಟ್ಟಿದ್ದಾರೆ.
ಆಯ್ತಪ್ಪ, ಮಾಡಿ ಹೇಳಿ ಮಾಡಿಸ್ತೀನಿ.
ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ.
ಅದಕ್ಕೆ ನಾನು ಒಪ್ಕೊಂಡಿದ್ದೀನಿ.
ಹಾಗಾಗಿ
ಅದನ್ನು ಮುಂದಿನ ದಿನಗಳು ನನಗೂ ಆಸೆ ಇದೆ, ಇಲ್ಲಿ DNB ಬರಬೇಕು ಅಂದರೆ ಓದಲಿಕ್ಕೆ ಜನ ಇಲ್ಲಿಗೆ ಮಕ್ಕಳು ಬರಬೇಕು. ಇಲ್ಲಿ MBBS ಮುಗಿದಾದ್ಮೇಲೆ DNB ಮಾಡಿ ಮಧುಗಿರಿಗೆ ಶಿರಾಗೆ ಬರಬೇಕು ಅಂತ ನನಗೆ ತುಂಬ ಆಸೆ ಇದೆ. ಅದನ್ನು ಮಾಡಿಕೊಡ್ತೀನಿ. ಇಲ್ಲಿ ಚೆನ್ನಾಗಿ ಯಾವ್ದು ಪ್ರೋಗ್ರೆಸ್ ಆಗುತ್ತೆ ಅದನ್ನು ಮುಂದಿನ ವರ್ಷದಿಂದಲೇ ನಾನು ಬೇಕಾದ್ರೆ DNB ಸ್ಟೂಡೆಂಟ್ಸ್ನ ಇಲ್ಲಿ ಓದ್ಲಿಕ್ಕೆ ಹಾಕ್ತೀನಿ.
ಈಗ ಅನಸ್ತೇಸಿಯಾ ಡಾಕ್ಟ್ರು ಕೊರತೆ ಇರೋದ್ರಿಂದ ಏನಾದರೂ ಒಬ್ರು ಕೊಡೋಕ್ಕಾಗುತ್ತಾ ಸರ್?
ಹಾಂ, ಈಗ ನಾನು ಹೇಳಿದ್ದೀನಿ, ಹೈರ್ ಮಾಡ್ಕೊಳ್ಳೋಕೆ ಹೇಳಿದ್ದೀನಿ. ಬೇರೆ ಕಡೆಯಿಂದ ಎಮರ್ಜೆನ್ಸೀಸಲ್ಲಿ ಬಂದರೆ ಅವ್ರಿಗೆ ನಾನು ಪೇ ಮಾಡ್ತೀನಿ. ನನ್ನ NHM ಹಣದಿಂದ ನಾನು ಅವ್ರಿಗೆ ಪೇ ಮಾಡಿಕೊಡ್ತೀನಿ.
ಸರ್. ಇನ್ನೊಂದು ಮುಖ್ಯವಾಗಿ ತಾವು ಗಂಭೀರವಾಗಿ ಪರಿಗಣಿಸಬೇಕು, ಇದು ಬರಗಾಲ ಪೀಡಿತ ಪ್ರದೇಶ.
ಹೇಳಿ. ಹಾಂ, ಹೌದು.
ಹೆಚ್ಚಿನದಾಗಿ ನಮ್ಮ ದಲಿತ ಸಮುದಾಯದ ಹೆಣ್ಮಕ್ಳುಗಳೇ ಜಾಸ್ತಿ ಇಲ್ಲಿಗೆ ಹಾಸ್ಪಿಟ್ಲಿಗೆ ಬರುವಂಥದ್ದು. ಅವರಿಗೆ ಅನಾನುಕೂಲ ಆಗದ ರೀತಿಯಲ್ಲಿ ಹೆರಿಗೆ ಸಂದರ್ಭದಲ್ಲಿ ತಾವು ಕ್ರಮ ತಗೋಬೇಕು.
ನಾನು ಅದನ್ನೇ ನಾನೀಗ ಇಲ್ಲ ಇಲ್ಲ, ನಿಮಗೆ ಚೆನ್ನಾಗಿ ಹಾಸ್ಪಿಟ್ಲು ಚೆನ್ನಾಗಿ ಮಾಡಿಕೊಡ್ತೀನಿ ಅನ್ನೋದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಮಾಡಿಕೊಡ್ತೀನಿ.
ಅದು ಹೇಳೋದಲ್ಲ, ದಯವಿಟ್ಟು ಆದಷ್ಟು ಜಲ್ದಿ ಮಾಡಿಸ್ಬೇಕು ಅನ್ನೋದು ನಮ್ಮ ಆಗ್ರಹ. ಹಾಂ, ಟೋಟಲ್ ಈಗ 14-15 ಜನ ಹಾಸ್ಪಿಟ್ಲು ಡಾಕ್ಟರ್ ಇರಬೇಕಾಗಿತ್ತು, 4-5 ಜನ ಇದ್ದಾರೆ.
ಹೌದು ಹೌದು.
ಉಳಿದನ್ನು ಯಾವ
ಈಗ ನಾನು
ಅದರದ್ದು ಕೊರತೆ ಇದೆ.
ತುಂಬಿಸ್ತೀರಿ?
4 ಜನ ಡಾಕ್ಟರ್ಸ್ ಕೇಳಿದ್ದೀನಿ ನಾನು. ಒಬ್ಬ ಮೆಡಿಸನ್ನು, ಒಬ್ಬರು ಸರ್ಜರಿ, ಒಬ್ಬರು ಆಪ್ತಾಲ್ಮಜಿ, ಒಬ್ಬ ಸ್ಕಿನ್ ಡಾಕ್ಟ್ರನ್ನು ಕೇಳಿದ್ದೀನಿ. ಅವರು ಕೌನ್ಸಿಲಿಂಗ್ ಮುಖಾಂತರ ಬರಬೇಕು. ಅವ್ರು ಬಂದರೆ ನಾನು ಇಲ್ಲಿಗೆ ಹಾಕ್ಕೊಡ್ತೀನಿ. ಫಾರ್ಮಸಿಸ್ಟ್ ಕೊರತೆ ಇದೆ, ಅವ್ರನ್ನೂ ತುಂಬಿಕೊಡ್ತೀನಿ. ಲ್ಯಾಬ್ ಟೆಕ್ನಿಷಿಯನ್ ಕೊರತೆ ಇದೆ, ಅವ್ರನ್ನೂ ನಾನು ತುಂಬಿಕೊಡ್ತೀನಿ.
ಮತ್ತು ಇನ್ನೊಂದು ಗಂಭೀರವಾಗಿರೋದು ಕೊನೆಯ ಪ್ರಶ್ನೆ ಸರ್, ನಮ್ಮ ಹಾಸ್ಪಿಟ್ಲಲ್ಲಿ ಸುಮಾರು 800ಕ್ಕೂ ಹೆಚ್ಚು ಔಷಧಿಗಳನ್ನು ತಾವು ವಿತರಣೆ ಮಾಡಬೇಕು ರೂಲ್ಸ್ ಪ್ರಕಾರ.
ಹೇಳಿ. ಹೌದು ಹೌದು.
ಇಲ್ಲಿ 60ಕ್ಕೆ ಹೆಚ್ಚಿನ ಔಷಧಿನೇ ಸಿಗ್ತಾ ಇಲ್ಲ.
ಈಗ ಇಲ್ಲ ಇಲ್ಲ,
ಇದ್ರ ಬಗ್ಗೆ ಏನು ಕ್ರಮ ತಗೋತೀರಾ?
ಈಗ ನಮ್ಮಲ್ಲಿ GMS ಅಲ್ಲಿ ಜನರಲ್ ಮೆಡಿಕಲ್ ಸ್ಟೋರಲ್ಲಿ ಇರ್ತಕ್ಕಂಥ 300 ಚಿಲ್ಲರೆ ಡ್ರಗ್ಸ್ನ ನಾವು ಎಲ್ಲ ಕಡೆನೂ ಸಪ್ಲೈ ಮಾಡ್ತೀವಿ. ಯಾರೂ ತರಬೇಕಾಗಿಲ್ಲ, ಹೊತ್ಕೊಬರ್ಬೇಕಾಗಿಲ್ಲ. ಈಗ ನಾವೇ ಯಾರ್ಯಾರಿಗೆ ಇಂಡೆಂಟ್ ಆನ್ಲೈನಲ್ಲಿ ಮಾಡಿದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಔಷಧಿನೆಲ್ಲ ನಾವು ಅವ್ರವ್ರಿಗೆ ಕಳಿಸ್ತೀವಿ. ಯಾವ PHCಗಾಗಲಿ ಮತ್ತು ತಾಲೂಕು ಹಾಸ್ಪಿಟ್ಲಿಗಾಗಲಿ ಯಾರೂ ಹೋಗಿ ತರಬೇಕಾಗಿಲ್ಲ. ನಮ್ಮ ವೆಹಿಕಲಲ್ಲೇ ನಾವು ಅವ್ರಿಗೆ ಕಳಿಸ್ಕೊಡ್ತೀವಿ.
ಯಾಕಂದರೆ ಇಲ್ಲಿ ಡಾಕ್ಟ್ರನ್ನ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ.
ಕಳಿಸ್ಕೊಟ್ಟಾಗ ಅದು ಕೊಡಬೇಕಾಗುತ್ತೆ.
ಯಾಕೆಂದರೆ ನೀವು
ಹೌದು,
ಇವಾಗ ಇಲ್ಲಿ ಸಿಗಲಿಲ್ಲ ಅಂದಾಗ ಅವರು ಹೊರಗಡೆ ಹೇಳಲೇಬೇಕಾಗತ್ತೆ.
60ಕ್ಕಿಂತ ಹೆಚ್ಚಿನದಾಗಿ ಔಷಧಿನೇ ಸಿಗಲ್ಲ ನಮ್ಮ ಫಾರ್ಮಸಿಟಿಕಲ್ಲಿ.
ಆದಷ್ಟು ನಮ್ಮಲ್ಲೇ ಪ್ರೊಕ್ಯೂರ್ ಮಾಡಲಿಕ್ಕೆ ನಾನು ಹೇಳಿದ್ದೀನಿ.
ನೀವು ಆಚೆ ಬರ್ಕೊ
ಎಮರ್ಜೆನ್ಸಿ ಡ್ರಗ್ಸ್ನ ನಾವೇ ಪ್ರೊಕ್ಯೂರ್ ಮಾಡ್ಕೋತೀವಿ, ಅದನ್ನು ಈಚೆ ಕಡೆ ಯಾರಿಂದ ತರೋದು ಬೇಕಾಗಿಲ್ಲ.
ಸರ್, ಹೆಚ್ಚಾಗಿ ಹೊರಗಡೆಗೆ ಚೀಟಿ ಬರ್ಕೊಡ್ತಾರೆ ಸರ್.
ಅದನ್ನೇ ಇಲ್ಲಿ ಮೆಡಿಸಿನ್ ಸಿಗ್ದಲ್ಲೇ
ಅದಕ್ಕೆ ಇಲ್ದಿದ್ದ
ಅಲ್ಲಲ್ಲ, ತುಂಬ
ಇರೋದಕ್ಕೇ.
ಕಾರಣ
ಎಮರ್ಜೆನ್ಸಿ ಡ್ರಗ್ಸ್ನ ನಾವು ನಮ್ಮಲ್ಲೇ ಪ್ರೊಕ್ಯೂರ್ ಮಾಡಿ ಕೊಡ್ತೀವಿ.
ಅವಾಗ ಇಲ್ಲಿ ಸಿಗ್ತಿಲ್ಲ ಅಂತ ಅವ್ರು ಬರ್ಕೊಡ್ತಾರೆ. ಜನ ಏನು ಅಂದ್ಕೊಂತಾರೆ, ಬೇಕು ಅಂತ ಬರೀತೀರಿ ಅನ್ನಂಗೆ ಆಗುತ್ತೆ.
ಆ ಥರ
ಇಲ್ಲಿ ಮೆಡಿಸಿನ್ ಸಿಗಲ್ಲ ಅಂತ ಅವ್ರಿಗೆ ಗೊತ್ತಿರಲ್ಲ.
ಅದು ನೋಡ್ತೀನಿ. ಆ ಥರ ಏನಾದ್ರು ಇದ್ದರೆ ನಾನು ಇನ್ನೊಂದ್ಸತಿ ಬಂದಾಗ ಇನ್ಸ್ಪೆಕ್ಟ್ ಮಾಡಿ ಹೋಗ್ತೀನಿ.
ಯಾಕೆಂದ್ರೆ ಸರ್, ನೀವು ಭೇಟಿ ಕೊಡ್ತೀರಲ್ಲ.
ಆ ಥರ ಮಾಡಬೇಡಿ ಅಂತ ನಾನು ಇನ್ಸ್ಟ್ರಕ್ಟ್ ಮಾಡ್ತೀನಿ.
ಸರ್, ಸರ್ ಹಿಂದೆ ರತ್ನಪ್ರಭು ಮೇಡಮ್ ಅವರ ಬಗ್ಗೆ ದಲಿತ ಲೀಡರ್ಗಳು ಕುಂದುಕೊರತೆಗಳ ಮೀಟಿಂಗ್ನಾಗೆ ಒಂದು ಅಜೆಂಡಾ ಇಕ್ಕಿದ್ರು.
ಅಲ್ಲ ಸರ್, ನಾವು
ಅದ್ರ ಬಗ್ಗೆ ಏನು ಆಕ್ಷನ್ ಎತ್ಕೊಂಡಿದ್ದೀವಿ ಸರ್?
ಅದ್ರ ಬಗ್ಗೆ ನನಗೆ ಏನು ಐಡಿಯಾ ಇಲ್ಲ. ಅದ್ರ ಬಗ್ಗೆ ನನಗೆ ಬಂದಿಲ್ಲ ನಾನು.
ಹಾಂ, ಇವರು DSS ಲೀಡರ್ಗಳು ಒಂದು 30 ಜನ ರತ್ನಪ್ರಭು ಮೇಡಮ್ ಅವರು.
ಅಲ್ಲ, ನನಗೆ ಅದು ಬಂದಿಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ.
ಹಾಂ ಸರ್.
ಅದೇನಂತ ನಾನು ಬಂದರೆ ನಾನು ನೋಡ್ತೀನಿ ನಾನು.
ಸರ್, ಇಲ್ಲಿ
ಸರ್, ಈಗ ಎಮರ್ಜೆನ್ಸಿ ಡಾಕ್ಟ್ರು ಪ್ಲಸ್ಸು ಹೆರಿಗೆ ಡಾಕ್ಟ್ರು ದಲಿತರು ಅನ್ನೋ ಕಾರಣಕ್ಕೆ ಅವ್ರನ್ನ ಕಿರುಕುಳ ಕೊಡ್ತಾವ್ರೆ ಸರ್. ಅದು ಸ್ವಲ್ಪ ಗಮನಿಸಿ ನೀವು.
ಇಲ್ಲ, ಆ ಥರ ನೋಡ್ರಿ ಮನ್ಸ್ ಈಗ ಈಗ ನಾವು ಆ ಥರ ನಾವು.
ನಾವು ವೈದ್ಯ ದೇವೋಭವ ಸರ್, ನಾವು ವೈದ್ಯ ದೇವೋಭವ ಅಂತ ನಾವು ಅಂದ್ಕೊಂಡಿದ್ದೀವಿ. ನಮ್ಮ ಡಾಕ್ಟ್ರಿಗೆ.